ನಮಸ್ತೆ ಚಂದ್ರು ಸರ್, ಗೌರಿ ಅಮ್ಮ. ನನಗೆ 25 ವರ್ಷ ಮತ್ತು ನಮ್ಮ ಅಮ್ಮನಿಗೆ 45 ವರ್ಷ. ನಮ್ಮಿಬ್ಬರಿಗೂ ಮನೆಯಲ್ಲಿ ಹಾರ್ಡ್ ವಾಟ್ರಿಂದ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದೆ. ಆಮೇಲೆ ಸಾಫ್ಟ್ನರ್ ಹಾಕ್ಸಿದ್ವಿ. ಆಮೇಲೆ ಆಲೋಪತಿನಲ್ಲಿ ಕೂಡ 2 ಮಂತ್ ಟ್ರೀಟ್ಮೆಂಟ್ ತೊಗೊಂಡ್ವಿ. ಐರನ್ ಸಪ್ಲಿಮೆಂಟ್ಸ್ ಎಲ್ಲ ತೊಗೊಂಡ್ವಿ. ಡ್ರೈ ಫ್ರೂಟ್ಸು, ವೆಜಿಟೇಬಲ್ಸು, ಫ್ರೂಟ್ಸು ಎಲ್ಲ ಕನ್ಸ್ಯೂಮ್ ಮಾಡ್ತಾಯಿದ್ದೀವಿ. ಏನೂ ಇಂಪ್ರೂವ್ಮೆಂಟ್ ಆಗಿಲ್ಲ. ನೀವು ಇದಕ್ಕೆ ಏನಾದರೂ ಸಜೆಷನ್ ಕೊಡಿ. ನಾನು ಹಾಸ್ಟೆಲ್ನಲ್ಲಿ ಬೇರೆ ಇದ್ದೀನಿ, ಅಮ್ಮ ಮನೇಲಿರ್ತಾರೆ. ದಯವಿಟ್ಟು ಸಹಾಯ ಮಾಡಿ.
ಯಾಕೆ ಇಷ್ಟೊಂದು ಕೂದಲಿನ ಸಮಸ್ಯೆ? ನೀವೇ ಬರೆದಿದ್ದೀರಾ. ಒಂದು ಹಾರ್ಡ್ ವಾಟರು, ಮತ್ತೊಂದು ಎಲ್ಲ ಕಡೆ ನೀರು ಕೂಡ ಶುದ್ಧವಾಗಿರ್ತಕ್ಕಂಥ ನೀರು ನಮಗೆಲ್ಲೂ ಸಿಗ್ತಾ ಇಲ್ಲ. ಹಾಗಾಗಿ ನೀರು ಒಂದು ಸಮಸ್ಯೆ, ಹೊರಗಡೆ ಇರತಕ್ಕಂತಹ ಗಾಳಿಯ ಮಲಿನತೆ ಮತ್ತೊಂದು ಸಮಸ್ಯೆ, ನಾವು ತಿನ್ನುವಂತಹ ಆಹಾರವೆಲ್ಲ ಪ್ಲಾಸ್ಟಿಕ್ ಮಯ, ಅದು ಮತ್ತೊಂದು ಸಮಸ್ಯೆ, ಮತ್ತು ತಲೆಗೆ ಬಳಸುವಂತಹ ಎಲ್ಲ ಪದಾರ್ಥವೂ ರಾಸಾಯನಿಕವೇ. ಹೀಗಿದ್ದಾಗ ಕೂದಲು ಹೇಗೆ ಉಳಿಯುತ್ತೆ? ಹಳೆಯ ಕಾಲದ ಪದ್ಧತಿಯಂತೆ ತಲೆಗೆ ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಒಂದು ಭಾಗ. ಇನ್ನೊಂದು ಭಾಗ ಈ ರಾಸಾಯನಿಕ ಮತ್ತು ಈ ಮಲಿನತೆ ಇರತಕ್ಕಂತಹ ವಾಯು ಅಥವಾ ನೀರಿನ ಇಂದ ಬರುವಂಥ ಸಮಸ್ಯೆಗಳು ಎಲ್ಲವನ್ನು ಪರಿಹರಿಸ್ಕೊಂಡು ತಲೆಯ ಬುಡದಲ್ಲಿರ್ತಕ್ಕಂತಹ ಬೇರಿಗೆ ಶಕ್ತಿಯನ್ನು ಕೊಡೋದಕ್ಕೆ ಒಂದು ಚಿಕಿತ್ಸೆ ಹೇಳ್ತೀನಿ, ಮಾಡ್ಕೊಳ್ಳಿ. ಏನೂ ಮಾಡೋಗೋಜಿಲ್ಲ. ಅನ್ನವನ್ನು ಮಾಡ್ತೀರಾ, ಕುಕ್ಕರಲ್ಲಿಟ್ಟು ಅನ್ನ ಮಾಡಬೇಡಿ. ಯಾವುದಾದ್ರೂ ಒಂದು ಸಮಯದಲ್ಲಿ ವಾರದಲ್ಲಿ ಒಮ್ಮೆ ಅನ್ನನ ಪಾತ್ರೆಯಲ್ಲಿಟ್ಟು ಸಪರೇಟಾಗಿಯೇ ಬೇಯಿಸಿ. ಆ ಬೇಯಿಸಿದಾಗ ಚೆನ್ನಾಗಿ ಕುದ್ದು ಕುದ್ದು ಗಂಜಿ ಬರುತ್ತೆ. ಆ ಗಂಜಿಯನ್ನು ಬಗ್ಗಿಸ್ಕೊಳ್ಳಿ, ತೆಗೆದಿಟ್ಕೊಳ್ಳಿ. ಆ ಗಂಜಿಯನ್ನು ತಲೆಯ ಬುಡದ ಭಾಗಕ್ಕೆಲ್ಲ ಚೆನ್ನಾಗಿ ಹಚ್ಚಿ ಬಿಟ್ಬಿಡಿ. ಅರ್ಧ ಗಂಟೆ ಬಿಟ್ಟು ತಲೆ ಸ್ವಚ್ಛ ಮಾಡ್ಕೊಳ್ಳಿ. ವಾರಕ್ಕೊಮ್ಮೆ ಮಾಡ್ತಾ ಬನ್ನಿ. ನಿಮ್ಮ ಕೂದಲು ಏನಾಯಿತು ಹೇಗಾಯಿತು ಅನ್ನೋದನ್ನು ಒಂದು ತಿಂಗಳು 4 ವಾರ ಮಾಡಿ 5ನೇ ವಾರ ನೀವು ನಮಗೆ ಪತ್ರ ಬರೆದು ತಿಳಿಸ್ಬೇಕು. ಯಾಕೆ ಅಂದರೆ ಬೇರೆಯವ್ರಿಗೂ ಅದು ಏನಾಯಿತು ಅನ್ನೋ ರಿಸಲ್ಟು ಗೊತ್ತಾಗಬೇಕು.
Bhojana.